ಎಲ್ಲ ಸಹಕಾರಿಗಳು ಸಹ, ನಾವೆಲ್ಲ ಸಹಕಾರಿಗಳು, ಸಹಕಾರಿ ಕ್ಷೇತ್ರ ಇಡೀ ಭಾರತ ದೇಶಕ್ಕೆ ಒಂದು ಶಕ್ತಿಯಾಗಿ ನಿಂತಿದೆ ಅಂತ ಹೇಳಲಿಕ್ಕೆ ನಮ್ಗೆಲ್ಲ ಹೆಮ್ಮೆ ಇದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಇವತ್ತೇನು ನಮ್ಮ ಸಹಕಾರಿ ಕ್ಷೇತ್ರ ನಾವೆಲ್ಲರೂ ಸಹ ಪದೇ ಪದೇ ಹೇಳ್ತಾ ಇರ್ತೀವಿ, ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಸರ್ಕಾರದ ಪಾಲು ಬಹುಶಃ ಬಹಳ ಕಡಿಮೆ, ಕಡಿಮೆ ಅಂತ ಹೇಳೋದ್ಕಿಂತ ಬಹುತೇಕ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರ ಇವತ್ತು ಸಹಕಾರಿ ಕ್ಷೇತ್ರಕ್ಕೆ ಯಾವ ರೀತಿಯಾದಂತ ಸಹಕಾರವನ್ನ ಕೊಟ್ಟಿದೆ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಹಾಲು ಉತ್ಪಾದಕರು ಇವತ್ತು ಬಹಳ ಕಷ್ಟಪಟ್ಟು ನೀವು ಹೈನುಗಾರಿಕೆ ಮಾಡಿ, ಹಸು ಸಾಕಾಣಿಕೆ ಮಾಡಿ ನೀವು ಹಾಲನ್ನ ಹಾಕ್ತಾ ಇದ್ದೀರಿ. ನೀವು ಹಾಲು ಹಾಕಿ ಎಷ್ಟು ತಗೋತಾ ಇದ್ದೀರಿ? ಮೂವತ್ತಾರು ರೂಪಾಯಿ. ವಿಶೇಷವಾದಂತ ಕಾರ್ಯಕ್ರಮ ಇವತ್ತು ನಮ್ಮ ಹುಣಸೂರು ತಾಲೂಕಿನಲ್ಲಿ ನಡೆದಿರ್ತಕ್ಕಂಥದ್ದು. ಇಷ್ಟು ದೊಡ್ಡ ಕಾರ್ಯಕ್ರಮ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಲ್ಲಿಯೂ ಸಹ ನಡೆದಿಲ್ಲ. ಇದಕ್ಕೆ ನಮ್ಮ ಕೆ ಎಸ್ ಕುಮಾರ್ ಅವರು ಬಹಳ ಶ್ರಮ ವಹಿಸಿ, ಅವ್ರ ಜೊತೆಗೆ ನಮ್ಮ ಎಲ್ಲ ತಾಲೂಕು ಮಟ್ಟದ ಎಲ್ಲ ಸಹಕಾರಿಗಳು, ನಮ್ಮೆಲ್ಲ ಸಹಕಾರಿ ಸಂಘಗಳು, ಸಹಕಾರ ಸಂಘದ ಅಧಿಕಾರಿಗಳು ಎಲ್ಲರೂ ಸಹ ಸಹಕಾರವನ್ನ ಕೊಟ್ಟಿದ್ದೀರಿ. ನಮ್ಮ ಸಹಕಾರ ಕ್ಷೇತ್ರ ಉಳಿಬೇಕು, ಬೆಳಿಬೇಕು, ನಮ್ಮ ಸಹಕಾರಿ ಕ್ಷೇತ್ರ ದ್ವಿತೀಯ ಸಾಧನೆಗಳನ್ನ ಮಾಡಬೇಕು ಅಂತಕ್ಕಂಥ ಅನೇಕ ವಿಚಾರಗಳನ್ನ ಇಟ್ಕೊಂಡು ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಸಹಕಾರ. ಎಷ್ಟು ಹೇಳಿದ್ರು ಮೊನ್ನೆ, ಇನ್ನೂರ ನಲವತ್ತೆಂಟು ಪಾರ್ಲರ್ಗಳು, ಗಾಡಿಗಳು ಸಾವಿರಾರು ಸಂಖ್ಯೆಗಳಲ್ಲಿ ಟ್ರಾನ್ಸ್ಪೋರ್ಟು. ಈ ರೀತಿ ನಮ್ ಡೈರಿಲಿ ಕೆಲಸ ಮಾಡ್ತಕ್ಕಂಥವ್ರು ಒಂದು ಸಾವಿರ ಒಂದು ಸಾವಿರ ಉದ್ಯೋಗಗಳು ನಮ್ಮ ಡೈರಿ ಕೆಲಸ ಮಾಡ್ತಕ್ಕಂಥವ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆ ಎಂ ಎಫ್ ನಲ್ಲಿ ಲಕ್ಷಾಂತರ ಮಂದಿ ಕೆಲಸ ಮಾಡ್ತಾವ್ರೆ. ನೀವು ಹಾಕ್ತಕ್ಕಂಥ ಒಂದು ಲೀಟರ್ ಹಾಲಿನಲ್ಲಿ ಲಕ್ಷಾಂತರ ಕುಟುಂಬಗಳು ಇವತ್ತು ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಸರ್ಕಾರದಿಂದ ಆಗ್ತಿದೆಯಾ ಇದು? ಸರ್ಕಾರದಿಂದ ಸಾಧ್ಯ ಆಗಿದೆಯಾ ಇದು? ಇಲ್ಲ. ಇದಾಗಿರ್ತಕ್ಕಂಥದ್ದು ನಮ್ಮ ಸಹಕಾರ ಸಂಸ್ಥೆಗಳಿಂದ. ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಈ ಸಹಕಾರಿ ಸಂಸ್ಥೆಗಳನ್ನ ಹಾಳು ಮಾಡಬೇಡಿ, ದಯಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇವತ್ತು ಒಂದು ಸಂಘದಲ್ಲಿ ಏನಾದ್ರೂ ರಾಜಕೀಯ ಬೆರೆಸ್ಕೊಬಿಟ್ರೆ ಇವತ್ತು ಆರು ಜನ ಗೆದ್ಬಿಟ್ಟು ಆ ಕಡೆ ಆರು ಜನ ಈ ಕಡೆ ಆರು ಜನ ಕೇಳ್ಬಿಟ್ರೆ ಒಂದ್ ವರ್ಷ ಮೀಟಿಂಗ್ ನಡೆಯಲ್ಲ. ಮೀಟಿಂಗ್ ನಡೆದೇವ್ರೆ ಸಾಲ ಯಾರು ಕೊಡೋದು? ಹಾಲೆಲ್ಲ ಹಾಕೋದು? ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಸುಮಾರು ಮುಚ್ಚೋಗವೆ, ಪಕ್ಕದಳ್ಳಿಗೆ ತಗೊಂಡೋಗ್ಬೇಕು. ನಮ್ ಕೆ ಎಸ್ ಕುಮಾರ್ ಅವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನಾನಿದ್ದ ನಲವತ್ತೇಳು ಸಂಘಗಳಿದ್ದ ಇವತ್ತು ಇನ್ನೂರ ಹದಿನೈದು ಸಂಘಗಳು ಮಾಡಿದೀನಿ. ಅವರು ಆಗ ಬಸ್ಸಲ್ಲಿ, ಸ್ಕೂಟಲ್ಲಿ, ಸೈಕಲ್ ಅಲ್ಲಿ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗಿ ಹಾಲು ಹಾಕ್ತಿದ್ರು. ಈಗ ಮನೆ ಬಾಗ್ಲಲ್ಲಿ ಹಾಲು ಹಾಕೋ ರೀತಿಲಿ ನಾವು ವ್ಯವಸ್ಥೆ ನಾವು ಮಾಡಿದೀವಿ. ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಲೀಟರ್ ಹಾಲು ನಮ್ಮ ಹುಣಸೂರು ತಾಲೂಕು ಒಂದ್ರಲ್ಲೇ ಪ್ರತಿನಿತ್ಯ ಒಂದು ಲಕ್ಷದ ಎಂಬತ್ತು ಸಾವಿರ ಲೀಟರ್ ಹಾಲು ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು. ಈ ರೀತಿ ನಮ್ಮ ರೈತರಿಗೆ ನಾನ್ ಡಿ ಸಿ ಸಿ ಬ್ಯಾಂಕು ನಿರ್ದೇಶನಾಗಿ ನಮ್ಮ ಹುಣಸೂರು ತಾಲೂಕು ಒಂದಕ್ಕೆ ಇಪ್ಪತ್ತೆರಡು ಕೋಟಿ ಇದ್ದಂತ ಸಾಲವನ್ನ ಇನ್ನೂರು ಕೋಟಿ ಸಾಲವನ್ನ ನಾವು ಕೊಡ್ತಾ ಇದ್ದೀವಿ. ಇವತ್ತು ಚುನಾವಣೆಗಳನ್ನ ನಡೆಸ್ತಾ ಇಲ್ಲ. ಹದ್ನಾಲ್ಕು ಹದ್ನಾಲ್ಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆ ನಡೆದಿಲ್ಲ ನಮ್ಮ ತಾಲೂಕು ಒಂದರಲ್ಲೇ. ಇರೋ ಇಪ್ಪತ್ತೊಂಬತ್ತು ಸೊಸೈಟಿಲಿ ಹದ್ನಾಲ್ಕು ಸೊಸೈಟಿಗೆ ಚುನಾವಣೆ ನಡೆದಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ದೊಡ್ಡ ಹಗರಣ ಆಗಿತ್ತು ನಮ್ಮ ಹುಣಸೂರು ತಾಲೂಕಿನಲ್ಲಿ. ಪಾಪ ಸೆಕ್ರೆಟರಿಗಳು ಇವತ್ತು ಸುಮಾರು ಜನ ಇಲ್ಲ, ಅವರೇ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅವತ್ತು. ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ, ಹಂಗೂ ಒಬ್ರು ಇಬ್ರು ಆತ್ಮಹತ್ಯೆ ಮಾಡ್ಕೊಂಡೇ ಬಿಟ್ರು. ಕೋಟಲ್ಲಿ ಇಬ್ರು ಮಾಡ್ಕೊಂಡ್ರ? ಆ ರೀತಿ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಒಳಗಡೆ ಅವತ್ತು ಯಾರು ರಿಪೋರ್ಟ್ ಅಲ್ಲಿ ಹೆಸರಿತ್ತು ನಮ್ಮ ಮೇಲ್ವಿಚಾರಕರು, ಅವ್ರೇನ್ ಮಾಡಿ ಅವ್ರನ್ನ ಅವ್ರನ್ನ ಏನಕ್ಕೆ ನೇಮಿಸೋದು ನಾವು? ನಮ್ಮ ರೈತ ದುಡ್ಡು ಕಾಯ್ಲಿ, ನಮ್ಮ ಡಿ ಸಿ ಸಿ ಬ್ಯಾಂಕ್ ದುಡ್ಡು ಕಾಯ್ಲಿ ಅಂತ ಅವ್ರನ್ನ ನೇಮಕ ಮಾಡ್ತೀವಿ. ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರೇ ದುಡ್ಡು ಹೊಡ್ಕೊಂಡು ಹೊರಟೋಗ್ಬಿಟ್ರು, ಅವರೇ ಆರೋಪಿಗಳು. ಇಪ್ಪತ್ತೈದನೇ ಇಸ್ವಿಲಿ ಅವರೇ ಸೂಪರ್ವೈಸರ್ಗಳು. ನನಗೆ ಗೊತ್ತಿಲ್ಲ ನಮ್ಮ ಸಹಕಾರಿ ಸಂಸ್ಥೆಗಳನ್ನ ಉಳ್ಸಕ್ ಯಾವ ರೀತಿ ಮಾಡ್ತಾ ಇದೀರಿ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ನಮ್ ಸೆಕ್ರೆಟರಿಗಳಿಗೆ ಬೇರೆ ಧಮಕಿ ಹಾಕ್ತೀರಿ, ಸೆಕ್ರೆಟರಿಗಳನ್ನ ತೆಗೆದು ಎಸಿತಾ ಇದ್ದೀರಿ. ಕಾಲಚಕ್ರ ನಾನು ಹೇಳ್ತಾ ಇದ್ದೀನಿ, ನೀವು ಪಾಠ ಮಕ್ಕಳಿಗೆ ಎಲ್ ಕೆ ಜಿಯಿಂದ ಪಿ ಯು ಸಿ ವರ್ಗೆ ನೀವು ಯಾವ ಪಾಠ ಹೇಳ್ಕೊಡ್ತೀರಿ ಅದನ್ನೇ ಕಲಿಯೋದು ಮಕ್ಕಳು. ನೀವ್ ಹೇಳ್ಕೊಡೋ ಪಾಠನೇ ತಾನೇ ಕಲಿಯೋದು. ಸರ್ಕಾರ ಇವತ್ತು ಇವತ್ತು ಈ ಸರ್ಕಾರ, ನಾಳೆ ಇನ್ನೊಂದು ಸರ್ಕಾರ, ನಾಡ್ದು ಮತ್ತೊಂದು ಸರ್ಕಾರ. ಸಹಕಾರ ಇಲಾಖೆ, ನಾವು ಸಹಕಾರಿಗಳು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಕೆಲಸವನ್ನ ಮಾಡೋದ್ ಕಲಿಬೇಕು. ಆಗ ಮಾತ್ರ ನಮ್ಮ ಸಹಕಾರಿ ಸಂಘಗಳು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಸಹಕಾರಿ ರಂಗ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮನವಿಯನ್ನ ಇಲ್ಲಿ ಎಲ್ಲ ಪಕ್ಷದವರು ಇದೀವಿ, ಒಂದೇ ಪಕ್ಷದವ್ರು ಏನಿಲ್ಲ ವೇದಿಕೆ ಮೇಲೆ. ಸಹಕಾರಿಗಳು ಇವತ್ತು ಇಡೀ ದೇಶಕ್ಕೆ ಲಕ್ಷಾಂತರ ಕೋಟಿ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಲ್ಲಿಗೆ ಪಕ್ಷ ಇಲ್ಲ, ಜಾತಿ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಷ್ಟು ದೊಡ್ಡ ಮಟ್ಟದ ಕೊಡುಗೆಯನ್ನ ನಾವು ಸಹಕಾರಿಗಳು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ದಯಮಾಡಿ ಮನವಿಯನ್ನ ನಾನು ಮಾಡ್ಲಿಕ್ಕೆ ಈ ವೇದಿಕೆ ಮುಖಾಂತರ ಇವತ್ತು ನಮ್ಮ ಸಹಕಾರ ಸಪ್ತಾಹ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದೀವಿ ಎಲ್ಲಾ ಕಡೆ.